ಹಕ್ಕು ಬದ್ಧ, ಹಕ್ಕು ಬದ್ಧ. ಕರ್ನಾಟಕ ರಕ್ಷಣಾ ವೇದಿಕೆಗೆ ಸರೋಜಿನಿ ಮಹಿಷಿ ವರದಿ ಜಾರಿ ಆಗಲೇಬೇಕು.
ಕನ್ನಡ ಬೆಳೆಸಲು ಎಲ್ಲರೆದೆಯಲ್ಲಿ ಕನ್ನಡ ಬೆಳಕನ್ನು ತಂದಿದ ರಕ್ಷಣಾ ವೇದಿಕೆ, ರಕ್ಷಣಾ ವೇದಿಕೆ. ಗುಲಾಮಗಿರಿಯನ್ನು ಬಡಿದೋಡಿಸಲು, ಗುಲಾಮಗಿರಿಯನ್ನು ಬಡಿದೋಡಿಸಲು ಸ್ವಾವಲಂಬ ಭರವಸೆ ಜನರಿಗೆಲ್ಲ ಮಣ್ಣನ್ನು ಹೊರುವ ಕೂಲಿಯದು, ನಮ್ಮ ಕೂಲಿಯದು, ನಮ್ಮ ಕೂಲಿಯದು, ಮೊಳಕೆ ಬೆಳೆಯೋ ರೈತನದು, ನಮ್ಮ ರೈತನಿಗೆ ಬೆಳಕೆ ಇಲ್ಲ ಬದುಕಿಗೆ, ಬೆಳಕೆ ಇಲ್ಲ ಬದುಕಿಗೆ, ಹುಲಿಮರಿಯೆಂದು ಜಿಂಕ ಕಳ್ಳರ ಕೈಲಿ ಆಳುವ ಸೂತ್ರ.
ನಮಸ್ಕಾರಗಳನ್ನು ಹೇಳ್ತಾ, ಈ ಹೋರಾಟಕ್ಕೆ ಶುಭವಾಗಲಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟವನ್ನು ಬೆಂಬಲಿಸಲಿಕ್ಕೆ ವಿವಿಧ ಕ್ಷೇತ್ರಗಳ ಗಣ್ಯರು ಆಗಮಿಸ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಬಂದು ಬೆಂಬಲವನ್ನು ಕೊಡ್ತಾರೆ. ಈಗ ನಮ್ಮ ಗೆಳೆಯ ಪುಟ್ಟಸ್ವಾಮಿ ಮತ್ತೆ ತಂಡದವರು ಆಡಲಿದ್ದಾರೆ. ಅನೇಕ ನಾಡಿನ ಜಾನಪದ ಕಲಾವಿದರು ಕೂಡ ಆಗಮಿಸಿದ್ದಾರೆ. ಹಾಗೆ ಮೋಹನ್ ಕುಮಾರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು.
ಕರ್ನಾಟಕದ ನೆಲದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಅನ್ನುವಂತಹ ಕ್ರಾಂತಿಕಾರಕ ಹೋರಾಟದ ನೇತೃತ್ವವನ್ನು ವಹಿಸಿರುವಂತಹ, ಈ ಹೋರಾಟದ ನಾಯಕತ್ವವನ್ನು ವಹಿಸಿರುವಂತಹ ಕರ್ನಾಟಕ ರಕ್ಷಣಾ ವೇದಿಕೆಯ ಟಿ ಎ ನಾರಾಯಣಗೌಡರೇ ಮತ್ತು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳೇ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮಂದ್ರೆ ಮತ್ತು ಕನ್ನಡದ ಕಟ್ಟಾಳುಗಳೇ, ಎಲ್ಲ ಪದಾಧಿಕಾರಿಗಳೇ, ವಿಶೇಷವಾಗಿ ಮಹಿಳಾ ಕಿತ್ತೂರು ರಾಣಿ ಚೆನ್ನಮ್ಮಂದ್ರೆ ಅವರು ಕೂಡ ನಾನು ನನ್ನ ನಮಸ್ಕಾರಗಳು. ಕರ್ನಾಟಕ ರಕ್ಷಣಾ ವೇದಿಕೆ ಕೆಜಿ ಕಚೇರಿ ಹೋರಾಟದ ಸಂದರ್ಭವನ್ನ ಗೆಳೆಯರಾದಂಥ ಸಣ್ಣಪ್ಪ ಅವರು ಪ್ರಸ್ತಾಪ ಮಾಡಿದರು.
ಎಂತ ಐತಿಹಾಸಿಕ ಹೋರಾಟ. ಗೌಡರು ಬಹುಶಃ ನೆನಪಿದೆ, ಸೋನಿಯಾ ಗಾಂಧಿ ಟ್ರಿನಿಟಿ ಸರ್ಕಲ್ ಹತ್ರ ಬರ್ತಾ ಇದ್ರು. ನಾರಾಯಣಗೌಡ ಅವರ ಬೆಂಬಲದೊಂದಿಗೆ ಅವತ್ತು ಭಾರತ ಸರ್ಕಾರದ ರಕ್ಷಣಾ ಇಲಾಖೆ, ಕನ್ನಡ ಸಂಘಟನೆ, ಎಲ್ಲ ಕನ್ನಡ ಹೋರಾಟಗಾರರ ಬೆಂಬಲದಿಂದ ಅವತ್ತು ಯಾವುದೇ ಕಾರಣಕ್ಕೂ ಉರುಳು ಸೇವೆ ಆಗಬಾರದು ಅಂತೇಳಿ ಸಂಗ್ರಾಮ್ ಸಿಂಗ್ ಎ ಸಿ ಪಿ ಆಗಿದ್ರು. ಎಷ್ಟೇ ಇದು ಮಾಡಿದ್ರು ಅವತ್ತು ಐತಿಹಾಸಿಕ ಉರುಳು ಸೇವೆಯನ್ನ ಮಾಡಿದ್ವಿ. ಆ ಅಲ್ಲಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಮೊನ್ನೆ ಸಿಂಗ್ ಅವರು ಹೇಳಿದ್ರು, ಒಂದು ಪ್ರಾದೇಶಿಕ ಪಕ್ಷದ ಇದಾಗಬಾರ್ದು ಅಂತೇಳಿ ಎಲ್ಲ ಪ್ರಯತ್ನಗಳನ್ನು ನಾರಾಯಣಗೌಡರು ಮಾಡಿದ್ದಾರೆ. ನಾವು ಕೂಡ ಕೆಲವೊಂದೆಲ್ಲ ಸವಿದಿದ್ದೀವಿ. ಈಗ ಏನಿದೆ ಇದ್ದ ಹೋರಾಟಗಳು, ಸಂಘಟನಾತ್ಮಕ ಹೋರಾಟಗಳು. ಇವತ್ತು ಭಾರತ ಸರ್ಕಾರದ ರಕ್ಷಣಾ ಇಲಾಖೆಯಲ್ಲಿ ಎರಡ್ ಸಾವಿರದ ಇಸ್ವಿಯಲ್ಲಿ ಸ್ಥಳೀಯರಿಗೆ ನೂರು ನೂರು ನೂರ ಇಪ್ಪತ್ತು ಹುದ್ದೆಗಳಿಗೆ ನೇಮಕಾತಿ ಇರುವಂತಹ ಸಂದರ್ಭದಲ್ಲಿ ಬರೇ ಕನ್ನಡೇತರರು ಕೇರಳ, ಅನ್ಯ ರಾಜ್ಯಗಳು ನುಗ್ತಾ ಇದ್ರು. ಅವತ್ತು ಈ ಹೋರಾಟವನ್ನು ನಾವು ತೆಗೆದುಕೊಂಡು ನಾರಾಯಣಗೌಡರು ನಮಗೆ ಕನ್ನಡಿಗರಿಗೆ ಅವತ್ತು ಇಕ್ಕಟ್ಟಿನ ದಿನ ರಾಜ್ಕುಮಾರ್, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಅಪಹರಣ ಆಗಿತ್ತು. ಆ ಸಂದರ್ಭದಲ್ಲಿ ಒಬ್ಬ ನಮ್ಮ ಕಾರ್ಯಾಗಾರದಲ್ಲಿ ಕನ್ನಡ ಪತ್ರಿಕೆ ಹಾಕಿ ಎಂದಾಗ ಕನ್ನಡಿಗರ ತಲೆ ತೆಗೆತೀನಿ ಅಂತ ಬೆದರಿಕೆ ಹಾಕಿದ್ದ. ಅವತ್ತು ಟಿ ಎ ನಾರಾಯಣಗೌಡರು ಒಳಗೊಂಡಂತೆ ಎಲ್ಲ ಕನ್ನಡ ಸಂಘ ಸಂಸ್ಥೆಯ ಪ್ರತಿನಿಧಿಗಳು ಸ್ಟೇಷನ್ಗೆ ಮುತ್ತಿಗೆ ಹಾಕಿ ಅವರಿಗೆ ಗುಂಡಿಗಳಿಗೆ ಕರ್ಬೂಜಣ್ಣೆ ಹಾಕಿದಂಗೆ ಉಂಡಿ ಹಾಕ್ತೀವಿ ಅಂತ ಎಚ್ಚರಿಕೆ ಕೊಟ್ಟಾಗ ಇವತ್ತು ಕನ್ನಡಿಗರು ತುಂಬಾ ನಿರ್ಭಯದಿಂದ ಬದುಕ್ತಾ ಇದ್ದಾರೆ. ಮತ್ತು ಸ್ಥಳೀಯರಿಗೆ ಶೇಕಡ ಎಪ್ಪತ್ತರಷ್ಟು ನೇಮಕಾತಿ ಮಾಡಬೇಕು ಅಂತೇಳಿ ಅಂದಿನ ನಮ್ಮ ರಕ್ಷಣಾ ಸಚಿವರಾದಂತ ದಿವಂಗತ ಜಾರ್ಜ್ ಫರ್ನಾಂಡಿಸ್ ಅವ್ರಿಗೂ ಬರಗೂರು ರಾಮಚಂದ್ರಪ್ಪ ಅವರು ಒಂದು ಕಡೆ ನಿಯೋಗ, ಇವರು ಒಂದು ಕಡೆ ನಿಯೋಗ, ಜವರೇಗೌಡರು ರಾಜ್ಯಸಭೆಯಲ್ಲಿ ಪ್ರಸ್ತಾಪ, ಇಂಥ ಐತಿಹಾಸಿಕ ಹೋರಾಟ ನಾರಾಯಣಗೌಡರು ಮಾಡಿದ್ದಾರೆ. ಇವತ್ತೇನಾದರೂ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಸ್ಥಳೀಯರು ಅನ್ನ ತಿಂತಿದ್ದಾರೆ ಈ ನಾರಾಯಣಗೌಡರ ಮತ್ತು ಕನ್ನಡಿಗರ ಸಂಘಟನೆಗಳ ಆ ಒಂದು ಒಂದು ಸಹಾಯದಿಂದ. ಆದರೆ ದುರಂತ ಈ ಬಂದಿರುವಂತ ಈ ಎರಡನೇ ಸಾಲಿನ ಹುಡುಗರುಗಳು ಕನ್ನಡದ ಭದ್ರತೆ ಕೊರತೆ ಬಗ್ಗೆ ನನ್ನ ಭಾರಿ ನೋವಿದೆ. ನಾನು ವಿಶೇಷವಾಗಿ ನಾರಾಯಣಗೌಡರಿಗೆ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಹೊಸ ಮುಖಗಳನ್ನ, ಕನ್ನಡ ಚಳವಳಿ ಹೊಸ ಮುಖಗಳನ್ನ ಪರಿಚಯ ಮಾಡಿಸ್ತಾ ಇರುವಂತ ತಮಗೆ ಮನದಾಳದ ಧನ್ಯವಾದಗಳು ತಿಳಿಸ್ತೇನೆ. ಇವತ್ತು ಹೊಸ ಮುಖಗಳು ಬೇಕಾಗಿದೆ, ಹೊಸ ಒಂದು ನಿಂತ ನೀರಾಗದೆ ಸಂಘಟನೆಯನ್ನು ಬೆಳೆಸ್ತಾ ಇದ್ದೀರಿ. ಈ ಸಂಘಟನೆಗೆ ನಾನು ಕೂಡ ಮೂಲ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿದ್ದವರು, ಮೊದಲಿಂದ.
ನಾರಾಯಣಗೌಡರ ಜೊತೆ ಇದ್ದೇವೆ. ಮತ್ತೆ ಒಂದು ಸಂಘಟನೆ, ವಿಶ್ವ ಮಾನವತೆ, ರಾಷ್ಟ್ರಕವಿ ಕುವೆಂಪು ಅವರ ಆಶಯದ ಮೇಲೆ ನಡೀತಾ ಇರುವಂತಹ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ. ಯಾಕಂದ್ರೆ ಸುಮಾರು ವರ್ಷಗಳ ಹಿಂದೆ ಪ್ರವಾಹ ಆದಾಗ ರಾಯಚೂರಿಗೆ ಭೇಟಿ ಕೊಡ್ತಾರೆ ನಾರಾಯಣಗೌಡರು. ಅಲ್ಲಿನ ಒಬ್ಬ ಸ್ಥಳೀಯ ಶಾಸಕ ಒಂದು ಜನಾಂಗದ ಒಂದು ಎರಡು ಕುಟುಂಬಗಳಿಗೆ ಸಹಾಯ ಮಾಡೋದಿಲ್ಲ. ನಾರಾಯಣಗೌಡರು ಗಮನಕ್ಕೆ ಬಂದ ತಕ್ಷಣ ಆ ಕುಟುಂಬಕ್ಕೆ ಸಹಾಯ ಮಾಡ್ತಾರೆ. ಇದು ಮನುಷ್ಯ ಒಂದೇ ಜಾತಿ ಅಂತ ಹೇಳಿದಂತ ಈ ಕರ್ನಾಟಕದಲ್ಲಿ ನಾರಾಯಣಗೌಡರಂತ ಮನಸ್ಸುಗಳು ಇನ್ನು ಹೆಚ್ಚಾಗಲಿ ಅಂತ ನಾನು ಆಶಿಸ್ತಾ, ಏನಿದು ಹೋರಾಟ ಇದೆ ನಾರಾಯಣಗೌಡ್ರೆ, ದಯಮಾಡಿ ನಮ್ಮ ಭಾರತ ಸರ್ಕಾರದ ರಕ್ಷಣಾ ಇಲಾಖೆಯ ಎಲ್ಲ ಯೂನಿಟ್ಗಳು ಮುಚ್ಚುತ್ತಾ ಇದ್ದಾರೆ, ಮಿಲಿಟರಿ ಆಲ್ ಇಂಡಿಯಾ ಮುಚ್ಚಿದ್ದಾರೆ, ನಮ್ಮ ಸೈನಿಕರಿದ್ದಾರೆ. ಒಂದು ಸಾವಿರದ ಐನೂರು ಜನ ಇದ್ದಿದ್ದು ಇವತ್ತು ಮುನ್ನೂರ ಐವತ್ತು ಜನ ಇದ್ದೀವಿ. ನಾನು ರಿಟೈರ್ಡ್ ಆಗೋದು ಎರಡು ವರ್ಷ ವರ್ಷ ಇದೆ, ಇನ್ನೂರು ಜನ ಆಗ್ತಾರೆ. ಹೊಸ ನೇಮಕಾತಿಗಳಾಗ್ತಾ ಇಲ್ಲ. ಗುತ್ತಿಗೆ ಆಧಾರದ ಮೇಲೆ ಕೂಡ ಪಾರದರ್ಶಕವಾಗಿ ನಡೀತಾ ಇಲ್ಲ. ಎಲ್ಲ ಉತ್ತರ ಭಾರತದ ರಾಜ್ಯದವರು ಬರ್ತಾ ಇದ್ದಾರೆ. ತಾವು ದಯಮಾಡಿ ನೇಮಕಾತಿಗಳು ಆಗಬೇಕು ಮತ್ತು ಇಡೀ ದಕ್ಷಿಣ ಭಾರತದಲ್ಲಿ ಯುದ್ಧಕ್ಕೆ ಬೇಕಾಗುವಂತಹ ಶಸ್ತ್ರಾಸ್ತ್ರಗಳನ್ನ ತಯಾರು ಮಾಡುವಂತಹ ಘಟಕ ನಮ್ದು five one five army base ವರ್ಷ ಐನೂರ ಹದಿನೈದು ಭೂಸೇನಾ ಕಾರ್ಯಾಗಾರ. ತಮ್ಮ ಹಿಂದೆ ತಾವು ಸಹಾಯ ಮಾಡಿದ್ದೀರಿ, ಇದು ಬಲಗೊಳ್ಳಬೇಕು. ಇದು ಕಾರ್ಯಾಗಾರವನ್ನು ಅಸೆಂಬ್ಲಿ ಮಾಡುವಂತಹ ಪ್ರಯತ್ನ ನಡೀತಾ ಇದೆ. ಉತ್ತರ ಭಾರತದ ಶಕ್ತಿಗಳನ್ನು ಆಕ್ರಮಿಸುವಂತಹ ಪ್ರಯತ್ನ ನಡೀತಾ ಇದೆ. ದಯಮಾಡಿ ಕೇಂದ್ರ ಸಚಿವರನ್ನ ಭೇಟಿ ಮಾಡಿ ಈ ಕೇಂದ್ರ ಸರ್ಕಾರದ ಈ ಉದ್ಯಮಗಳು ಇಲ್ಲಿ ಉಳಿಬೇಕು ಅನ್ನುವಂತ ತಮ್ಮ ನೇತೃತ್ವದಲ್ಲಿ ನಡಿಬೇಕು ಅಂತೇಳಿ ನಾನು ಐನೂರ ಹದಿನೈದು ಭೂಸೇನಾ ಕಾರ್ಯಾಗಾರದ ಕಾರ್ಯಾಧ್ಯಕ್ಷನಾಗಿ ತಮ್ಮಲ್ಲಿ ಕೃತಜ್ಞತೆ ಪೂರ್ವಕ ಕೋರ್ಕೊಳ್ತಾ ಇದ್ದೇನೆ. ನನ್ನ ಶ್ರೀ ಸಾಮಾನ್ಯ ಕಾರ್ಯಕರ್ತನಿಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಾಳ್ಮೆಯಿಂದ ಕೇಳಿದಂತ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಕರ್ನಾಟಕ.
ಐನೂರ ಹದಿನೈದು ಭೂಸೇನಾ ಕಾರ್ಯಾಗಾರದ ಹಿಂದೆ ಹೋರಾಟ ಮತ್ತೆ ಎಜಿ ಕಚೇರಿ ಹೋರಾಟ ಸೇರಿದಂತೆ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ ಎನ್ ನಾರಾಯಣಗೌಡರು ಕನ್ನಡವೇ ಜಾತಿ, ಕನ್ನಡವೇ ಧರ್ಮ, ಕನ್ನಡವೇ ದೇವರು ಎನ್ನುವಂಥ ಮೂರು ಮಂತ್ರಗಳೊಂದಿಗೆ ನಾಡಿನ ಉದ್ದಗಲದ ಎಲ್ಲ ಕನ್ನಡಿಗರನ್ನ ಕನ್ನಡದ ಚಳುವಳಿಗೆ ತೊಡಗಿಸುವಂತ ವಿಚಾರಗಳನ್ನು ಹಂಚಿಕೊಂಡಂತ.
ನಾಳೆ ನೀವು ಮಾಯ ಅಣ್ಣ ಎಲ್ಲ ಮಾಯ, ನಾಳೆ ನಾವು ಮಾಯ, ಅಣ್ಣ ಎಲ್ಲ ಮಾಯ, ನಾಳೆ ನೀವು ಮಾಯ.